ಬೀಳ್ತೀನಿ ಕೆಳಗಡೆ. ಬಿದ್ದಾದ್ಮೇಲೆ ಟಪ್ ಅಂದಿದ್ದಷ್ಟೇ ನಂಗೆ ಕೇಳಿಸಿದ್ದು, ಏನೋ ಬಂದು ತಲೆಗೆ ಹೊಡೆದಂಗಾಯಿತು. ಬಟ್ ಅವತ್ತು ಹೆಲ್ಮೆಟ್ ಇದ್ದಿದ್ದಕ್ಕೆ ನಾನು ಬಚಾವಾಗಿದ್ದೀನಿ. ಆ ಬಚಾವ್ ಆದಮೇಲೂ ಕೂಡ ನನಗೆ ಜ್ಞಾನ ತಪ್ಪಿಟ್ಟಿದೆ. ಸೊ ಫೋನ್ ಎತ್ಕೊತಾರೆ, ಲಾಕ್ ಏನು ಅಂತ ಕೇಳ್ತಾರೆ. ಆ ಲಾಕಿಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ, ಮತ್ತು ಕಾಲ್ ಮಾಡ್ತೀನಿ. ಸೊ ಕಾಲ್ ಮಾಡಿ ಅವರು ಮಾತಾಡಿದ್ದಾರೆ, ಇದು ಮಾಡಿದ್ದಾರೆ. ಎಲ್ಲ ಮಾಡಿದ್ಮೇಲೆ ಏನಾಗುತ್ತೆ, ನನಗೆ ತಲೆ ಸುತ್ತು ಬಂದಿದೆ. ಒಂದು ಅರ್ಧ ದಾರಿ ಬೆಂಗಳೂರಿಗೆ ರೀಚ್ ಆಗೋ ಟೈಮಲ್ಲಿ ನಂಗೆ ನೆನಪಾಯಿತು, ಇನ್ನೊಂದು ಬ್ಯಾಗ್ ತಗೊಂಡಿಲ್ಲ. ಅದರಲ್ಲೂ ಅದು ಪ್ರಸಾದದ ಬ್ಯಾಗ್ ಅಂದೇಟ್ಗೆ ಶಾಕ್ ಆಗ್ಬಿಡ್ತು ನನಗೆ. ಅಯ್ಯೋ ದೇವ, ಏನಪ್ಪ ಮಾಡೋದು, ನನ್ನ ಪ್ರಸಾದನೇ ಕಳೆದೋಗ್ಬಿಡ್ತಲ್ಲ, ಮನೆಗೆ ಹೋದ್ರೆ ಏನು ಮಾಡೋದಪ್ಪ, ಏನು ಕತೆನಪ್ಪ ಅಂತ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 117ನೇ ದಿನದ vlog. ಸೊ ನಿನ್ನೆ ಎಲ್ಲ ಒಂದು ಟ್ಯಾಟೂನಲ್ಲಿ ವೀಡಿಯೋ ಆಗ್ತಾಯಿತ್ತು. ಸೊ ನೋವಾಗಲಿಲ್ವಾ ಅಂತ ಕೇಳಿದರು. ಸ್ವಲ್ಪ ಪೇನ್ ಇದೆ, ಯಾಕಂದರೆ ಅದು ಹಿಂಗೆ ಚುಚ್ಚಿ ಚುಚ್ಚಿ ಎಲ್ಲ ಇದು ಮಾಡಿರ್ತಾರಲ್ವ, ಸ್ವಲ್ಪ ಊತ ಕೂಡ ಬಂದಿತ್ತು ಕೈ. ಸೊ ಇವತ್ತೇನೋ ಬೆಟರ್ ಆಗಿದೆ, ಬಟ್ ಏನಕ್ಕೂ ಕೈ ಟಚ್ ಮಾಡ್ಕೊಳಕ್ಕಾಗ್ತಿಲ್ಲ. ಸ್ವಲ್ಪ ಊತ ಅಂತ ಹಿಂಗೆ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಊತ ಇದೆ. ಬಟ್ ಅಷ್ಟೇನು ಪೇನ್ ಆಗಲ್ಲ ಮೊದಲು ಥರ. ಮೊದಲೆಲ್ಲ ಸಿಕ್ಕಾಪಟ್ಟೆ ಹಿಂಗೆ ಸೂಜಿ ಚುಚ್ಚಿ ಮಾಡ್ತಾಯಿದ್ರಂತೆ. ಸೊ ಆವಾಗಲೆಲ್ಲ ಪೇನ್ ಜಾಸ್ತಿ ಆಗ್ತಾಯಿತ್ತು. ಸೊ ಇವಾಗ ಮಿಷಿನ್ ಬಂದಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪೇನ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಸೊ ತುಂಬ ಜನ ಮೈ ತುಂಬ ಟ್ಯಾಟು ಹಾಕೊಂಡಿರ್ತಾರೆ, ಅದು ಹೆಂಗೆ ಹಾಕೊತಾರೋ ಗೊತ್ತಿಲ್ಲ. ಬರೀ ಜಸ್ಟ್ ಒಂದು ಕೂದಲು ತೆಗೆದ್ರೇ ಕೈ ಅಷ್ಟು ನೋವಾಗುತ್ತೆ ನಮಗೆ, ಯಾಕಂದರೆ ಎಲ್ಲ ಸೂಕ್ಷ್ಮ ಇರುತ್ತೆ ನಮ್ಮ ಬಾಡಿಗಳು. ಸೊ ಅದರಲ್ಲಿ ಇದೊಂದು ಹಾಕ್ಸ್ಕೊಂಡಾಗ ಸ್ವಲ್ಪ ಪೇನ್ ಅನ್ನಿಸ್ತು ಅಷ್ಟೆ. ಸೊ ನಾಳೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಶಿವಮೊಗ್ಗ ಸ್ಟಾಲ್ ಇದೆ 28, 29. ತುಮಕೂರಲ್ಲಿ ಫಸ್ಟ್ ಸ್ಟಾಲ್ ಹಾಕಿದ್ದು. ಆ್ಯಕ್ಚುಲಿ ಸಾಯಿ ಇವೆಂಟ್ಸ್ ಅವ್ರ ಕಡೆಯಿಂದಲೇ ನನಗೆ ಫ್ರೀ ಸ್ಟಾಲ್ ಸಿಗ್ತಾ ಇರೋದು. ಇದು ಎರಡನೇ ಸ್ಟಾಲು. ಸೊ ನನ್ನ ಅದೃಷ್ಟ ಅಂತ ಹೇಳಬೇಕು. ಸೋಮೇಶ್ವರ್ ಸರ್ಗೆ ನಿಜವಾಗ್ಲೂ thanks ಹೇಳ್ತೀನಿ ನಾನು, ಯಾಕಂದರೆ ಫ್ರೀ ಸ್ಟಾಲ್ ಯಾರಿಗೂ ಯಾರೂ ಕೊಡಲ್ಲ ಸುಮ್ಮನೆ. ಬಟ್ ನಾನಿರೋ ಸಿಚುವೇಶನು, ನನ್ನ ಒಂದು ಇದನ್ನು ನೋಡಿಬಿಟ್ಟು, ನನ್ನ ಕೆಲಸ ಮತ್ತು ನಾನು ಇರೋ ಒಂದು ಇದನ್ನು ನೋಡಿ ಅವರು ಫ್ರೀಯಾಗಿ ಸ್ಟಾಲ್ ಕೊಟ್ಟಿದ್ದಾರೆ. ಅದಕ್ಕೆ ತುಂಬ thanks ಹೇಳ್ಬೇಕು ನಾನು. ಯುಕ್ತ ಮ್ಯಾಮ್ಗೂ ಕೂಡ ಹೇಳಬೇಕು, ಯಾಕಂದರೆ ಫಸ್ಟು ಪರಿಚಯ ಆಗಿದ್ದು ಯುಕ್ತ ಮ್ಯಾಮ್, ಅವ್ರು ಆದಮೇಲೆ ಸೋಮೇಶ್ವರ್ ಸರ್ ಆಗಿದ್ದು. ಸೊ ಆ ಯುಕ್ತ ಮ್ಯಾಮು ನಾನು ಇವ್ರ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ ಅಂತ ಹೇಳಿ ಸರ್ಗೆ ಹೇಳಾದ್ಮೇಲೆ ಅವರು ಸೊ ಇವ್ರು ಈ ಥರ ಇರೋದ್ರಿಂದ ಒಂದು ಇದನ್ನು ಕೂಡ ನಮ್ಮ ಕಡೆಯಿಂದ ಅಂತ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ. ಸೊ ನಾನಿವಾಗ ಸೆಕೆಂಡ್ ಸ್ಟಾಲ್ ಹೋಗ್ತಾ ಇದ್ದೀನಿ ಅವ್ರ ಕಡೆಯಿಂದ ಫ್ರೀ ಸ್ಟಾಲು ಶಿವಮೊಗ್ಗದಲ್ಲಿ 28, 29. ಸೊ 27 ನಾಳೆ ಹೊರಡ್ತಾ ಇದ್ದೀನಿ ನಾನು. 27ಗೆ ಈವ್ನಿಂಗ್ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದ್ದಾರೆ, ಯಾಕಂದರೆ ಇಲ್ಲಿಂದ ಶಿವಮೊಗ್ಗ ಹೋಗಬೇಕಲ್ಲ ಬೆಂಗಳೂರಿಂದ. ಸೊ ಟ್ರೈನ್ ಜರ್ನಿ ಅಷ್ಟು ದೂರ ನಾವು ತಲುಪಬೇಕು ಮತ್ತು ಅಲ್ಲಿ ಹೋಗಿ ರೆಸ್ಟ್ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ 27 ಹೊರಡ್ತಾ ಇದ್ದೀವಿ. ಇವತ್ತು ಕೃಷ್ಣಜನ್ಮಾಷ್ಟಮಿ ದಿನ. ಸೊ ಹೋದ ವರ್ಷ ಕೃಷ್ಣಜನ್ಮಾಷ್ಟಮಿ ದಿನವೇ ನಾನು ಕೈ ಆಪ್ರೇಷನ್ ಆಗಿದ್ದು, ಆ್ಯಕ್ಚುಲಿ ಬಿದ್ದುಬಿಟ್ಟಿದ್ದು ನಾನು. ಅವತ್ತೇನು ಮಾಡಿದೆ, ನಮ್ಮ ಪೂರ್ವಿಗೆ ರೆಡಿ ಮಾಡಿದೆ. ನನ್ನ ಫ್ರೆಂಡ್ ಹತ್ರ ಅವ್ರ ಮಗಂದು ಕಾಸ್ಟ್ಯೂಮ್ಸ್ ಎಲ್ಲ ತೊಗೊಂಡು ಬಂದುಬಿಟ್ಟು ಅವ್ರ ಸ್ಕೂಲಲ್ಲಿ ಹೇಳಿದರು ರೆಡಿ ಮಾಡಿ ಕಳಿಸಿ ಮಕ್ಕಳನ್ನ ಅಂತ. ಸೊ ಅದರಿಂದ ಏನು ಮಾಡಿದೆ ನಾನು, ಅವನಿಗೆಲ್ಲ ರೆಡಿ ಮಾಡಿದೆ. ನಾನು ರೆಡಿ ಆದೆ, ಯಾಕಂದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು ಅವತ್ತು. ಒಂದಷ್ಟು ಇದನ್ನೆಲ್ಲ ನಂದು ಡಾಕ್ಯುಮೆಂಟೆಲ್ಲ ತೊಗೊಂಡೋಗಿ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಇತ್ತು.
ಅಲ್ಲಿ ಹೋಗಿ ಕೇಳಿ ಎಲ್ಲ ಮಾಡ್ಕೊಂಡು ರೂಮು ನನಗೆ ಸ್ಪೆಷಲ್ ವಾರ್ಡ್ ಸಿಕ್ಕಿಲ್ಲ. ಸೊ ಏನು ಮಾಡಿದೆ ನಾನು, ಅವ್ರಿಗೆ ಹೇಳಿದೆ, ಈ ಥರ ಸ್ಪೆಷಲ್ ವಾರ್ಡ್ ಸಿಕ್ಕಿದಾಗ ನನಗೆ ಕಾಂಟ್ಯಾಕ್ಟ್ ಮಾಡಿ, ದಯವಿಟ್ಟು ಹೇಳಿ ನನಗೆ, ನಾನು ಬಂದು ಅಡ್ಮಿಷನ್ ಆಗ್ತೀನಿ ಅಂತ ಹೇಳ್ಬಿಟ್ಟು ನಾನು ರಿಟರ್ನ್ ಬಂದೆ. ಕೆಂಗೇರಿ ಮೆಟ್ರೋ ಇಳಿತೀನಿ, ಇಳಿದ್ಬಿಟ್ಟು ಸ್ವಲ್ಪ ದೂರ ಬರ್ತೀನಿ, ಒಂದು 100 ಮೀಟ್ರು 200 ಮೀಟ್ರಷ್ಟು ದೂರನೂ ಬಂದಿರಲ್ಲ. ಬಂದು ಅವನಿಗೆ ಇಡ್ಲಿ ಇಷ್ಟ, ನಮ್ಮ ಪೂರ್ವಿ ಹೇಳಿದ್ದ, ಎಲ್ಲಾದರೂ ಇಡ್ಲಿ ಸಿಕ್ಕಿದ್ರೆ ತಗೋಬಾ ಮಮ್ಮಿ ಅಂತ. ಅವ್ನಿಗೆ ಇಡ್ಲಿ ಅಂದರೆ ಇಷ್ಟ, ಇಡ್ಲಿ ದೋಸೆ ನಾರ್ಮಲಾಗಿ ಇಷ್ಟಪಡ್ತಾನೆ ಅವನು. ಸೊ ಏನು ಮಾಡಿದೆ, ಇಡ್ಲಿ ತೊಗೊತೀನಿ, ತೊಗೊಂಡು ಒಂದಷ್ಟು ದೂರ ಹೋಗ್ತೀನಿ. ಏನಾಗುತ್ತೆ ಅಂತ ಅಲ್ಲಿ ಗೊತ್ತಿಲ್ಲ ನಿಜವಾಗ್ಲೂ. ರೋಡ್ ನೋಡಿದ್ರೆ ಚೆನ್ನಾಗಿದೆ, ಹೆಂಗೆ ಬಿದ್ದೆ, ಏನು ಕತೆ, ಏನಾಯಿತು ನಿಜವಾಗ್ಲೂ ಏನೂ ಗೊತ್ತಾಗಿಲ್ಲ. ಬಟ್ ಬಿದ್ದಾದ್ಮೇಲೆ ಕತೆ ಹೆಂಗಾಗ್ಬಿಡ್ತು ಅಂದರೆ, ಅಲ್ಲಿ ಸ್ಮಶಾನ ಪ್ಲೇಸ್ ಬೇರೆ ಇತ್ತು ಲೆಫ್ಟಿಗೆ, ಬಟ್ ಅಷ್ಟು ನನಗೆ ಗೊತ್ತಿಲ್ಲ ಅದೆಲ್ಲ, ಅಲ್ಲೇನಿದೆ, ಏನು ಕತೆ ಆಯಿತು, ಏನಾಯಿತು ಅನ್ನೋದು ಗೊತ್ತಿಲ್ಲ. ಹಿಂದೆ ಟ್ರಾಫಿಕ್ ಪೊಲೀಸರಿದ್ದರು. ಸೊ ಅವ್ರೇನು ಮಾಡಿದರು, ನಾನು ನೋಡಿ ಸಡನ್ಲಿ ಬಂದರು. ಬರೋ ಅಷ್ಟರಲ್ಲಿ ಏನಾಗ್ತೀನಿ, ನಾನು ಹಿಂಗೆ ಕೆಳಗಡೆ ಬಿದ್ದುಬಿಡ್ತೀನಿ. ಆ್ಯಕ್ಚುಲಿ ಅವತ್ತು ಹೆಲ್ಮೆಟ್ ಹಾಕಿರೋದು ನನ್ನ ಅದೃಷ್ಟ ಅಂತ ಹೇಳಬೇಕು. ನಾನು ಯಾಕೆ ಹೆಲ್ಮೆಟ್ ಯಾವಾಗಲೂ ಯೂಸ್ ಮಾಡ್ತಾಯಿದ್ದೀನಿ ಇವಾಗ ಅಂತ, ತಲೆ ಒಂದು ಗಟ್ಟಿಗಿರಲಿ, ತಲೆ ಒಂದು ಗಟ್ಟಿಗಿದ್ರೆ ಏನು ಬೇಕಾದ್ರೂ ಕೆಲಸ ಮಾಡ್ಬೋದು, ತಲೆ ಒಂದು ಗಟ್ಟಿಗಿಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಸೊ ತಲೆ ಯೋಚನೆ ಮಾಡೋದು ಫಸ್ಟು ಮೈಂಡಿಗೆ ಬರೋದೇನು, ತಲೆಯಲ್ಲಿ ಯೋಚನೆ, ಯೋಚನೆಗಳೇನು ಮಾಡುತ್ತೆ, ಕೆಲಸ ಮಾಡೋದಕ್ಕೆ ಪ್ರೇರೇಪಿಸುತ್ತೆ. ಸೊ ಅದರಿಂದ ಏನು ಮಾಡಬೇಕು, ತಲೆ ಸರಿಗಿರಲಿ ಅಂತ ಹೇಳ್ಬಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗೋದು. ಸೊ ಅವತ್ತು ನಾನು ಏನು ಮಾಡಿದ್ದೀನಿ, ಕೆಲವೊಂದು ದಿನ ಏನು ಮಾಡ್ತೀನಿ, ಹೆಲ್ಮೆಟ್ ಹಾಕೊಳಕ್ಕಾಗದೆ ಏನು ಮಾಡ್ತೀನಿ, ತೊಡೆ ಹತ್ರ ಇಟ್ಕೊಂಡು ಹೋಗ್ಬಿಡ್ತಿದ್ದೆ. ಬಟ್ ಅವತ್ತು ನನ್ನ ಅದೃಷ್ಟ ಚೆನ್ನಾಗಿತ್ತು. ಏನು ಅಂದರೆ, ಕೆಂಗೇರಿಗೆ ಹೋಗಿ ಒಂದಷ್ಟು ಮನೆಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲ ತಗೊಂಡು, ಸೊಪ್ಪಂತೆ, ತರಕಾರಿ ಅಂತೆ, ಹಣ್ಣು ಹಂಪ್ಲು ಅದು ಇದು ಏನೇನೋ ತುಂಬ್ಕೊಂಡು ಬಂದುಬಿಟ್ಟಿದ್ದೀನಿ. ಗಾಡಿ ತುಂಬ ಎಲ್ಲಿಡೋಕ್ಕೂ ಜಾಗ ಇಲ್ಲ ಹೆಲ್ಮೆಟ್ನ. ಸೊ ಅದರಿಂದ ಹೆಲ್ಮೆಟ್ ಏನು ಮಾಡಲಿ, ತಲೆ ಮೇಲೆ ಇರಲಿ, ಯಾಕಂದರೆ ಜಾಗ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಇಟ್ಕೊಂಡಿದ್ದೀನಿ ಅವತ್ತು. ಹೇಳಬೇಕು ಅಂದರೆ ಇಲ್ಲ, ಹೆಲ್ಮೆಟ್ ಹಾಕಿ ನಾನು ಗಾಡಿ ಓಡಿಸೋದು, ಆಲ್ಮೋಸ್ಟ್ ಹೆಲ್ಮೆಟ್ ಹಾಕಿ ಗಾಡಿ ಓಡಿಸ್ತೀನಿ. ಕೆಲವೊಂದು ಸಾರಿ ಸ್ವಲ್ಪ ದೂರ ಅರ್ಜೆಂಟ್ ಇದೆ, ಇಲ್ಲೇನೋ ಹಾಲು ತರಕ್ಕೆ ಹೋಗ್ತೀನಿ, ಇಲ್ಲೊಂದು ಮೊಸರು ತರಕ್ಕೆ ಹೋಗ್ತೀನಿ, ಇಂಥವಕ್ಕೆಲ್ಲ ನಾನು ಹೆಲ್ಮೆಟ್ ಯೂಸ್ ಮಾಡೋಲ್ಲ. ಬಟ್ ಆಲ್ಮೋಸ್ಟ್ ದೂರ ಹೋದಾಗ ನನ್ನ ತಲೆ ಸೇಫ್ಟಿ ಇರಬೇಕು ಅಂತೇಳ್ಬಿಟ್ಟು ಹೆಲ್ಮೆಟ್ ಯೂಸ್ ಮಾಡ್ತೀನಿ. ಸೊ ಅವತ್ತು ಬೀಳ್ತೀನಿ ಕೆಳಗಡೆ, ಬಿದ್ದಾದ್ಮೇಲೆ ಟಪ್ ಅಂದಿದ್ದಷ್ಟೇ ನಂಗೆ ಕೇಳಿಸಿದ್ದು, ಏನೋ ಬಂದು ತಲೆಗೆ ಹೊಡೆದಂಗಾಯಿತು. ಬಟ್ ಅವತ್ತು ಹೆಲ್ಮೆಟ್ ಇದ್ದಿದ್ದಕ್ಕೆ ನಾನು ಬಚಾವಾಗಿದ್ದೀನಿ. ಆ ಬಚಾವ್ ಆದಮೇಲೂ ಕೂಡ ನನಗೆ ಜ್ಞಾನ ತಪ್ಪಿಟ್ಟಿದೆ. ಸೊ ಫೋನ್ ಎತ್ಕೊತಾರೆ, ಲಾಕ್ ಏನು ಅಂತ ಕೇಳ್ತಾರೆ. ಆ ಲಾಕಿಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ, ಮತ್ತು ಕಾಲ್ ಮಾಡ್ತೀನಿ. ಸೊ ಕಾಲ್ ಮಾಡಿ ಅವರು ಮಾತಾಡಿದ್ದಾರೆ, ಇದು ಮಾಡಿದ್ದಾರೆ, ಎಲ್ಲ ಮಾಡಿದ್ಮೇಲೆ ಏನಾಗುತ್ತೆ, ನನಗೆ ತಲೆ ಸುತ್ತು ಬಂದಿದೆ, ನನಗೆ ಜ್ಞಾನನೇ ಇಲ್ಲ, ಪ್ರಜ್ಞೆನೇ ಇಲ್ಲ, ಫುಲ್ಲು ಹೆಂಗಾಯಿತು ಏನು ಕತೆ ಏನು ಗೊತ್ತಿಲ್ಲ. ಬಟ್ ನಾನು ಬಿದ್ದಿದ್ದ ತಕ್ಷಣವೇ ನನ್ನ ಹಿಂದೆ ಆ್ಯಂಬುಲೆನ್ಸ್ ಬರ್ತಿತ್ತು, ಅದೊಂದು ನೆನಪಿದೆ. ಆ್ಯಂಬುಲೆನ್ಸ್ ಬರ್ತಿದ್ದಾಗ ಆ್ಯಂಬುಲೆನ್ಸ್ ಒಳಗಡೆ ಎತ್ತಾಕೊಂಡಿದ್ದಾರೆ, ಹೆಂಗೆ ಎತ್ತಾಕೊಂಡ್ರು, ಗಾಡಿ ಎಲ್ಲಿ ನಿಲ್ಲಿಸಿದ್ರು, ಏನು ಮಾಡಿದರು ಎಂಥದ್ದು ಗೊತ್ತಿಲ್ಲ. ಬಟ್ ಗಾಡಿನ ಡೆಕತ್ಲಾನ್ ಇತ್ತು ಪಕ್ಕದಲ್ಲಿ. ಸೊ ಆ ಡೆಕತ್ಲಾನಿಗೆ ಗಾಡಿ ಸಮೇತ ತೊಗೊಂಡೋಗಿ, ವೀಲ್ ಚೇರ್ ಸಮೇತನೇ ತೊಗೊಂಡೋಗಿ, ಅದನ್ನು ಬಿಚ್ಚಕ್ಕೋ ಯಾರಿಗೂ ಗೊತ್ತಿಲ್ಲವಲ್ಲ. ಸೊ ಪೂರ್ತಿ ತೊಗೊಂಡೋಗಿ ಏನೇನಿತ್ತು ಮೆಟೀರಿಯಲ್ಲು ನನ್ನ ಬ್ಯಾಗಲ್ಲಿ. ಸೊ ಅವತ್ತು ಇನ್ನೂ ಒಂದಿತ್ತು ನನ್ನ ಜೊತೆ, ಅದನ್ನು ಎಲ್ಲೇಬೇಕು. ಯಾಕಂದರೆ ನಾವು ಅದಕ್ಕೆ 4 ದಿನದ ಹಿಂದೆ ಮಂತ್ರಾಲಯ ಹೋಗಿ ಬಂದಿರ್ತೀವಿ. ಮಂತ್ರಾಲಯದಿಂದ ಬರಬೇಕಾದ್ರೆ ಏನಾಗುತ್ತೆ, ಲಗೇಜ್ಗಳು ಜಾಸ್ತಿ ಇದ್ದು ಅಂತ ಹೇಳ್ಬಿಟ್ಟು ಪ್ರಸಾದ ಮತ್ತು ರಾಯರ್ದು ಕೆಲವೊಂದು ಸ್ಟ್ಯಾಚು ಇದು ಫೋಟೋ ಎಲ್ಲ ತಂದಿರ್ತೀನಿ. ಬಟ್ ಅದ್ರ ಜೊತೆ ಏನಾಗುತ್ತೆ, ನಾನು ಚಾರ್ಜ್ ಹಾಕೋಕ್ಕೆ ಹೋಗಿ ಒಂದು ಕಡೆ ನನ್ನ ಗಾಡಿದು ಬ್ಯಾಟ್ರಿ ಚಾರ್ಜ್ ಹಾಕಬೇಕಾಗಿತ್ತು. ಅದನ್ನು ಹಾಕೋಕ್ಕೆ ಹೋಗಿ ಏನು ಮಾಡ್ತೀನಿ, ಪ್ರಸಾದ ಎಲ್ಲ ಮರ್ತು ಬಂದುಬಿಟ್ಟಿದ್ದೀನಿ. ನಂದೇ ತಪ್ಪು ಅದು. ಆ್ಯಕ್ಚುಲಿ ಕಳೆದೋಯ್ತು ಪ್ರಸಾದ. ನಾವು ಟ್ರೈನಿಗೆ ಹತ್ಕೊಬಿಟ್ಟಿದ್ದೀವಿ. ಟ್ರೈನಲ್ಲಿ ಒಂದು ಅರ್ಧ ದಾರಿ ಬೆಂಗಳೂರಿಗೆ ರೀಚ್ ಆಗೋ ಟೈಮಲ್ಲಿ ನಂಗೆ ನೆನಪಾಯಿತು, ಇನ್ನೊಂದು ಬ್ಯಾಗ್ ತಗೊಂಡಿಲ್ಲ. ಅದರಲ್ಲೂ ಅದು ಪ್ರಸಾದದ ಬ್ಯಾಗ್ ಅಂದೇಟ್ಗೆ ಶಾಕ್ ಆಗಿಬಿಡ್ತು ನನಗೆ. ಅಯ್ಯೋ ದೇವ, ಏನಪ್ಪ ಮಾಡೋದು, ನನ್ನ ಪ್ರಸಾದನೇ ಕಳೆದೋಗ್ಬಿಡ್ತಲ್ಲ, ಮನೆಗೆ ಹೋದ್ರೆ ಏನು ಮಾಡೋದಪ್ಪ, ಏನು ಕತೆನಪ್ಪ ಅಂತ. ಸೊ ಆವಾಗ ನನಗೆ ಅನ್ನಿಸ್ತು, ಏನೋ ಗೊತ್ತಿಲ್ಲ, ದೇವರು ಪ್ರಸಾದ ಸಿಗಬಾರ್ದು ಅಂತ ಏನಾದರೂ ಮಾಡಿರ್ಬೋದಾ ಅಂತ. ಸೊ ಹೆಂಗಿದ್ರೂ ಸಿಗುತ್ತೆ ಪ್ರಸಾದ, ಹೆಂಗೋ ಒಂದು ಕಡೆಯಿಂದ ಸಿಗುತ್ತೆ ಅಂತ ಯೋಚನೆ ಮಾಡ್ಕೊಂಡು ಬಂದೆ. ಬಟ್ ಆ ಗಿಲ್ಟು ಫೀಲು ಮನಸ್ಸೊಳಗಡೆ ಇತ್ತು, ಏನಕ್ಕಿತ್ತು ಅಂತ ಗೊತ್ತಿಲ್ಲ ನನಗೆ. ಬಟ್ ಪ್ರಸಾದ ಸಿಗಲಿಲ್ಲ, ತಗೊಂಡಿದ್ದ ಪ್ರಸಾದ ಕಳೆದೋಗ್ಬಿಡ್ತು, ಫೋಟೋ ಕಳೆದೋಗ್ಬಿಡ್ತು ಅಂತ ತುಂಬ ಬೇಜಾರಾಗ್ಬಿಡ್ತು. ಬಟ್ ಹೋಗಲಿ, ಅದರಲ್ಲಿ ಸೆಲ್ಫಿ ಸ್ಟಿಕ್ಕು ಏನೇನೋ ಇತ್ತು ಒಂದಷ್ಟು ಐಟಮ್ಸು. ಬಟ್ ಪ್ರಸಾದ ಐಟಮು ಇಂಥ ಐಟಮ್ಗಳೇ ಇದ್ದಿದ್ದು. ಸೊ ಕಳೆದೋಯ್ತು, ಹೋಗಲಿ ಅಂತ ಹೇಳಿಬಿಟ್ಟು. ಮತ್ತು ಅದು 4 ದಿನಕ್ಕೆ ಹೇಳಿದ್ನಲ್ಲ ಆ ರೋಡಲ್ಲಿ ಬಿದ್ದೆ ಅಂತ, ಆ ಟೈಮಲ್ಲಿ ನಾನು ಅವತ್ತು ಮೆಜೆಸ್ಟಿಕ್ಕಲ್ಲಿ ನಾನು ಹಾಸ್ಪಿಟಲ್ಗೆ ತೋರಿಸಿ, ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ, ಅದೆಲ್ಲ ಪೂರ್ತಿ ಒಂದು ಇದೆಲ್ಲ ಡೀಟೇಲ್ಸ್ ಎಲ್ಲ ಮಾಡಿಕೊಂಡು ನಾನು ಒಬ್ರ ಕಡೆಯಿಂದ ಪ್ರಸಾದ ಇಸ್ಕೊಂಡು ಒಂದು ಫೋಟೋನು ಥರ ಕೇಳಿರ್ತೀನಿ ಅವ್ರಿಗೆ, ಅವ್ರಿಗೆಲ್ಲ ತಂದು ಕೊಟ್ಟಿದ್ರು ನನಗೆ. ಸೊ ಬ್ಯಾಗಲ್ಲಿತ್ತು ಹಿಂದೆ, ನನ್ನ ಗಾಡಿಯಲ್ಲಿ ಬ್ಯಾಗಲ್ಲೇ ಇಟ್ಕೊಂಡಿದ್ದೆ. ರಾಯರ ಫೋಟೋ, ರಾಯರ ಪ್ರಸಾದ ಪ್ರತಿಯೊಂದು ನನ್ನ ಬ್ಯಾಗಲ್ಲೇ ಇದೆ ಹಿಂದೆ. ಬಟ್ ಏನು ಅಂದರೆ ತುಂಬ ಜಾಸ್ತಿ ಇದಾಗೋದನ್ನ ತಡೆದ ದೇವರು ಅಂತ ಒಂದು ಕಡೆ ಯೋಚನೆ ಮಾಡ್ತೀನಿ. ಸೊ ಏನೋ ಗ್ರಹಚಾರ ಗೊತ್ತಿಲ್ಲ, ಕರೆಂಟ್ ಹೋಗ್ಬಿಡ್ತು. ಸೊ ದೇವ್ರು ಒಂದು ಕಡೆ ತಡೆದ ಅಂತ ಅನ್ನಿಸ್ತು. ಬಟ್ ಒಂದು ಕಡೆ ನನ್ನ ಗ್ರಹಚಾರ ನೆಟ್ಟಗಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಅವತ್ತು ಬಿದ್ದೆ, ಬಿದ್ದಾದಮೇಲೆ ಹೋದೆ ಹಾಸ್ಪಿಟ್ಲಿಗೆ, ಎಕ್ಸ್ರೇ ಎಲ್ಲ ಆಗುತ್ತೆ. ಎಕ್ಸ್ರೇ ಎಲ್ಲ ಆದಮೇಲೆ ಏನಾಗುತ್ತೆ, ಕೈ ಬೋನ್ ಫ್ರ್ಯಾಕ್ಚರ್ ಆಗಿದೆ, ಕ್ಯಾವಿಕಲ್ ಬೋನ್. ಅದರಲ್ಲೂ ಈ ಬೋನಲ್ಲ, ಸದ್ಯ ನನ್ನ ಅದೃಷ್ಟ ಈ ಬೋನ್ ಆಗಿತ್ತು. ಈ ಬೋನು ಫ್ರ್ಯಾಕ್ಚರ್ ಆಗಿದೆ ಅಂತ ಗೊತ್ತಾಯಿತು. ಸೊ ಗೊತ್ತಾಯಿತು. ಆಮೇಲೆ ಸರಿ ಅಂತೇಳಿ ಎಕ್ಸ್ರೇ ಎಲ್ಲ ಆದಮೇಲೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಒಂದು 5 ದಿನ ಅದನ್ನು ಹೋಲ್ಡ್ ಮಾಡಿಬಿಟ್ಟಿದ್ರು. ಆ 5 ದಿನ ನೋವು ತಿನ್ನಲ್ಲ, ತುಂಬ ಕಷ್ಟ ಇತ್ತು, ಕೂರಂಗೆ ಇರಲಿಲ್ಲ. ಆ್ಯಕ್ಚುಲಿ ಇದು ಆದಮೇಲೆ 15 ದಿನ ಬಿಟ್ಟು ನನ್ನ ಕೂರಿಸ್ತಾರೆ. ಸಡನ್ಲಿ ಆಪ್ರೇಷನ್ ಎಲ್ಲ ಆಗುತ್ತೆ, ಎಲ್ಲ ಮಾಡ್ತಾರೆ. ಸಡನ್ಲಿ ಏನು ಬ್ಯಾಕ್ ಸಪೋರ್ಟ್ ಇಲ್ದಂಗೆ ಕೂರಿಸ್ದಾಗ ನಂಗೆ ತಲೆ ಸುತ್ತ ಬಂದುಬಿಡುತ್ತೆ. ಯಾಕಂದರೆ 15 ದಿನ ನಾನು ಕೂತೇ ಇಲ್ಲ. ಸಡನ್ಲಿ ಒಬ್ಬ ಸೊಂಟ ಸ್ವಾಧೀನ ಇಲ್ದವನಿಗೆ ಕೂರಿಸ್ದಾಗ ಏನಾಗುತ್ತೆ ಹೇಳಿ, ತಲೆ ಸುತ್ತ ಬಂದ್ಬಿಡುತ್ತೆ. ಸೊ ನನಗೆ ಆವಾಗ ಆ ಥರ ಫೀಲ್ ಆಯಿತು, ತಲೆ ಸುತ್ತ ಬಂದ್ಬಿಡ್ತು. ಸೊ ನೋಡಿ ಎಷ್ಟೆಲ್ಲ ಪೇನ್ ಅನುಭವಿಸ್ಕೊಂಡು ಬಂದಿದ್ದೀನಿ ಅಂದರೆ, ಕೃಷ್ಣಜನ್ಮಾಷ್ಟಮಿ ದಿನ ಆಗಿದ್ದು. ಸೊ ಇವತ್ತು ಆ ದಿನ, ಅದಕ್ಕೆ ಈ ಸ್ಟೋರಿ ಹೇಳಿದೆ, ಯಾಕಂದರೆ ಅದೆಲ್ಲ ಅನುಭವಿಸ್ಕೊಂಡು ಬಂದಿದ್ದೀನಿ ನಾನು. ತುಮಕೂರು ಸ್ಟಾಲ್ ಇದೆಯಲ್ಲ, ಸೊ ಅದಕ್ಕೆ ಒಂದಷ್ಟು ಐಟಮ್ಸ್ನ ರೆಡಿ ಮಾಡ್ತಾಯಿದ್ದೆ. ಸೊ ಈ ಸೆಟ್ಸು ಫಸ್ಟ್ ಟೈಮ್ ಮಾಡಿದ್ದು. ಸೊ ಈ ಸೆಟ್ ಚೆನ್ನಾಗಿದೆ, ಇದಕ್ಕೆ ಇದು ಜುಮ್ಕ ಮ್ಯಾಚಿಂಗ್ ಮಾಡಿದ್ದೀನಿ. ಸೊ ಎಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟಿದ್ದೀನಿ. ಸೊ ತೆಗೆದು ತೋರ್ಸೋಕ್ಕಾಗ್ತಿಲ್ಲ ಅಷ್ಟೇ. ಇರಿ, ಇದನ್ನು ತೆಗೆದ್ಬಿಟ್ಟು ತೋರಿಸ್ತೀನಿ. ಪ್ಯಾಕಿಂಗ್ ಜುಮ್ಕ ತೋರಿಸ್ತೀನಿ. ಇದು ಆ್ಯಕ್ಚುಲಿ ರೆಡಿ ಮಾಡ್ಕೋತಾ ಇದ್ದೀನಿ, ನಾಳೆ ಹೊರಡ್ಬೇಕು ನಾನು, ಅದಕ್ಕೋಸ್ಕರ. ಸೊ ಜುಮ್ಕ ಹೆಂಗೆ ಬರುತ್ತೆ ನೋಡಿ. ಇರಿ, ನೋಡಿ, ಆ್ಯಂಟಿಕ್ ಗೋಲ್ಡು ಇದ್ರಲ್ಲಿ ಬರುತ್ತೆ. ಆ್ಯಕ್ಚುಲಿ ಈ ಸೆಟ್ನ ನಾನು ಹಾಕ್ಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ. ಆ್ಯಕ್ಚುಲಿ ಇದು ತುಂಬ ಸಿಂಪಲ್ ಸೆಟ್ಟು, ಮತ್ತು ಏನು ಗೊತ್ತೇ ಆಗಲ್ಲ ಇದು ಟೆರಕೋಟದು ಅಂತ, ಆ ಥರ ಇದೆ. ನಿಮಗೆ ಕತ್ತಿಗೆ ಹತ್ನಾಗ ಹಾಕೋಬೋದು, ಮತ್ತು ಜುಮ್ಕ ಹಾಕೊಂಡು ತೋರಿಸ್ತೀನಿ. ಜುಮ್ಕ ಇದು ಬರುತ್ತೆ. ಇವತ್ತೆಲ್ಲ ಇದೇ ಕೆಲಸ, ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇದು ಮಣ್ಣಿಂದು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡಿ ಇಯರಿಂಗ್ಸು ಮತ್ತು ಇದು ಸರ. ಸೊ ಇಷ್ಟು ಟೈಟ್ ಬೇಡ ಅಂದರೆ ಲೂಸ್ ಮಾಡ್ಕೊಬೋದು, ನಾನು ಟೈಟಿಗೆ ಹಾಕೊಂಡ್ಬಿಟ್ಟಿದ್ದೀನಿ ಅಷ್ಟೇ, ಗೊತ್ತಾಗ್ತದೆ. ಸೊ ಇದು ನೋಡಿ, ಇದು ಇಯರಿಂಗ್ಸು. ಸೊ ಏನು ವೆಯ್ಟ್ ಅಂತ ಏನು ಅನ್ಸಲ್ಲ, ಆರಾಮಾಗಿದೆ. ಹಿಂಗೆ ಕಾಣಿಸುತ್ತೆ ಸೆಟ್ಟು. ನನಗೆ ಫೇವ್ರೇಟ್ ಆಗಿರುವಂಥ ಒಂದು ಉಪ್ಸಾರು ಕೊಟ್ಟಿದ್ದಾರೆ. ಸೊ ಹುರುಳಿಕಾಯಿ ಎಲ್ಲ ಮಿಕ್ಸ್ ತರಕಾರಿ ಹಾಕ್ಬಿಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಸಾಂಬಾರು ಮುದ್ದೆಗೆ. ಆರಾಮಾಗಿ ತಿಂದೆ, ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಟೈಮ್ ಈಗ ಕರೆಕ್ಟಾಗಿ 12:30. ಸೊ ನಾಳೆ ಸ್ಟಾಲ್ ಇರೋದ್ರಿಂದ ಒಂದಷ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಒಂದೇ ಪೆಂಡೆಂಟು, ಬಟ್ ಬೀಡ್ಸ್ ಎಲ್ಲ ಬೇರೆ ಬೇರೆ ಹಾಕಿದ್ದೀನಿ, ಡಿಫ್ರೆಂಟ್ ಬೀಡ್ಸ್ಗಳನ್ನ ಹಾಕಿದ್ದೀನಿ. ಮತ್ತು ಇದೆಲ್ಲ ಬ್ಲ್ಯಾಕಿಶಲ್ಲೇ ಮಾಡಿಬಿಟ್ಟಿದ್ದೀನಿ, ಯಾವುದೂ ಕಲರ್ ಪೇಂಟ್ ಮಾಡಿಲ್ಲ. ಸೊ ಅದಕ್ಕೆ ಏನು ಮಾಡಿದ್ದೀನಿ, ಎಲ್ಲದಕ್ಕೂ ಸ್ಟಡ್ ಹಾಕಿದ್ದೀನಿ, ಅದು ಒಣಗಿ ಬೆಳಗ್ಗೆಗೆಲ್ಲ ಡ್ರೈ ಆಗಲಿ. ಮತ್ತು ಆಮೇಲೆ ಉಕ್ಕಾಕವೆಲ್ಲ ಇಲ್ಲಿದ್ದಾವೆ ಹ್ಯಾಂಗಿಂಗ್ಸು, ಅವೆಲ್ಲ ನಾಳೆ ಮಾಡ್ತೀನಿ. ಸೊ ಇವಾಗ ಮಲ್ಕೋಬೇಕು, 12:30 ಆಗಿಬಿಟ್ಟೈತೆ ಟೈಮು. ಮತ್ತು ಇನ್ನೊಂದು ಚಿಕ್ಕದೊಂದು ಏನೋ ಒಂದು ಮಾಡಿದ್ದೀನಿ ತೋರಿಸ್ತೀನಿ. ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ ನನಗೆ. ಬರೀ ಕತ್ತಿಗೆ ಹತ್ನಾಗ ಹಾಕೊಳ್ಳೋದು, ಒಂದ್ಸರಿ ಟ್ರೈಲ್ ನೋಡೋಣ. ಅಯ್ಯೋ, ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ಹೋಗೋತ್ತಕ್ಕೆ. 12:30 ಟೈಮು ನೋಡಿದ್ರೆ ಇನ್ನೂ ಮಲ್ಕೊಂಡೇ ಇಲ್ಲ ನಾನು. ಅಯ್ಯೋ, ಇದೊಂದು ಬಿದ್ದು ಬಿದ್ದು ಹೋಗ್ತೈತಿ ಇಲ್ಲಿಟ್ರೆ. ಬೀಳ್ಬೇಡ, ಸ್ವಲ್ಪ ಸಮಾಧಾನ ತಗೋ. ಸುಮ್ಮನೆ ಮಾಡೀನಿ ಟ್ರಯಲ್ಗೆ ಒಂದು ಚಿಕ್ಕದು, ನೋಡೋಣ ಹಾಕೊಂಡು ಹೆಂಗಿರುತ್ತೆ ಅಂತ. ಅಯ್ಯೋ, ಕೂದಲೆಲ್ಲ ಹೋಗ್ಬಿಡ್ತೈತೆ.
ಅಯ್ಯೋ, ಎಷ್ಟು ಚೆನ್ನಾಗಿ ಕಾಣ್ತೈತೆ ನಿಜ. ಸುಮ್ಮನೆ ಟ್ರೈಯಲ್ಲಿ ನೋಡಿದ್ದು ಇದನ್ನು, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತೈತಲ್ಲ, ಅಯ್ಯೋ ನನಗೆ ಇಷ್ಟ ಆಗ್ಬಿಡ್ತು ನೋಡಿ. ಕರೆಕ್ಟಾಗಿ ಕತ್ತಿಗೆ ಹತ್ತನಾಗಿ ಕೂತ್ಕೊಂಡಿದೆ. ಮತ್ತು ಬ್ಲ್ಯಾಕ್ ಫುಲ್ಲು ಬ್ಲ್ಯಾಕಿಶಾಗೆ ಮಾಡಿಬಿಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಇದೇ ಮ್ಯಾಚಿಂಗ್ ಓಲೆ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಬ್ಲ್ಯಾಕಲ್ಲಿ ಯಾವುದಾದ್ರೂ ಓಲೆ ಹಾಕೋಬೋದು, ಬಟ್ ಇವಾಗೆಲ್ಲ ವಾರ್ನಿಷ್ ಹೊಡ್ಬಿಟ್ಟು ಇಟ್ಬಿಟ್ಟಿದ್ದೀನಿ, ಅದೆಲ್ಲ ಅಂಟ್ಕೊಬಿಡುತ್ತೆ ಅಷ್ಟೇ, ಆಮೇಲೆ ಬಂದು ಒಣಗಬೇಕದು.
ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಒಂದು vlog ಜೊತೆ ಸಿಗ್ತೀನಿ, ಅದು ಶಿವಮೊಗ್ಗದಲ್ಲಿ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್. ಮತ್ತು ನಮ್ಮ ಪೂರ್ವಿದೊಂದು ಲಾಸ್ಟು ಫೋಟೋ ಒಂದು ನೋಡಿದ್ರಲ್ಲ, ಸೊ ಅದು ಈ ವರ್ಷದ್ದು ಸ್ಕೂಲಲ್ಲಿ ಮಾಡಿರುವಂಥ ಕೃಷ್ಣ ಜನ್ಮಾಷ್ಟಮಿದು.